ನೋಡತ್ತೆ, ನೋಡ್ದ ಅಲ್ಲೋಡ್ಯಾರೆಲ್ಲ ಮಾತಾಡಿಸ್ತಾ ಇರೋದ್ಕೆನೆ ಇವ್ನು ಹಿಂಗಂಗೆ ಆಗಿರೋದು. ನೋಡು ಹೆಂಗೆ ಒಳಕ್ಕೆ ಹಾಕೊಂಡಿದ್ದರು. ಅದೇ ಮತ್ತೆ ಅವನು ಅಲ್ಲಿ ಹೋಗುತ್ ಬಂದಿದ್ದೀನಿ, ಯಾಕೋ ಮಾತಾಡ್ಸೋದು ನೀನು, ಯಾಕ ಅಲ್ಲೋಡ್ಯಾರ್ತಾಗೆಲ್ಲ ನಿಂತ್ಕೊಂಡು ಮಾತಾಡೋದು, ನಮ್ಮ ಮನೆ ಹಾಳು ಮಾಡ್ತಾರೆ ಕಣೋ ಬೇವರ್ಸಿ ನನ್ನ ಮಗನೇ ಅಂತ ಹೇಳಿದ್ದೀನಿ. ಅವ್ನಿಗೆ ಹೇಳಿರೆ ಅರ್ಥ ಆಗಲ್ಲ ಕಣಮ್ಮ, ಏಟು ಹೇಳೋಣ. ಅವಾಗಿಂದಲೂ ಹೇಳ್ತಾ ಇದ್ದೀನಿ ನನ್ನ ಮಗನೇ ನೀನು ಹೋಗ್ಬೇಡ ಅಂತೇಳಿ, ಬರ್ಲಿ ತಾಡಿ. ಬಂದ ಮಾತಾಡ್ತೀನಿ. ಗಂಡ ಹೆಂಡ್ತಿ ಇಬ್ರಳು ಅವ್ರ ತಾಗ ಏನು ಮಾತಾಡೋದು, ಇವಳು ಮಾಡ್ಯವಳೆ. ಮಾತಾಡ್ಸಂಗೆ ಇವಳೆಲ್ಲ ಹೇಳ್ಕೊಟ್ಟವಳೆ, ಅದು ಯಾಕೆ ಎಂಬುದು ಗೊತ್ತಾಗ್ಲಿಲ್ಲ ನನಗೆ. ಈ ಮನೆಯಾಗ ಇರಬೇಡ ಅನ್ನು, ಹೋಗಿ ಬೇರೆ ಮಾಡ್ಕೊಂಡು ತಿಂದ್ರೆ ಗೊತ್ತಾಗುತ್ತಂತ ಕಟ್ರಿ ಅಂತ ಹೆಂಡ್ತಿ ಕಟ್ಕೊಂಡು ಬೇರೆ ಮಾಡ್ಕೊಂಡು ತಿನ್ಲೆ, ಬೇರೆ ಹೋಗು ಅಂತ ಅನ್ನು. ಬೇರೆ ಹೋಗಿ ನೀನು ಬೇರೆ ಮಾಡ್ಕೊಂಡು ತಿನ್ನು ಅನ್ನು. ನಾನು ಯಾನಾದ್ರೂ ಇಕ್ಕೆಂಬ್ತೀನಿ. ಈಗ ನೀನು ಹೆಂಡ್ತಿ ಅನ್ನೋ, ನೀ ಮಾಡಿಕ ಯೋಗ್ಯತೆ ಇಲ್ಲ, ಆಸ್ತಿ ಬರಸ್ಕೊಂಬ್ಲಿಲ್ಲ ಅಂದಮೇಲೆ ನಾ ಮನೆಯಾಗ ಇರಬೇಡಪ್ಪ ನೀನು ಅಂತ, ನೀನು ನಿನ್ನ ಹೆಸ್ರಿಗೈತೆ ಮನೆ. ಇದೇನೇನು ಅವ್ರಿಗೇನು ಭಾಗ ಕೊಡಬೇಕು ಅಂಬೋದೇನಿಲ್ಲ ಏನಿಲ್ಲ, ನೀವು ನೋಡಿರ್ ನಮ್ಮ ಮನೆಯಾಗ ಇರ್ಬೇಕು, ನನ್ನ ಮಾತು ಕೇಳಲಿಲ್ಲ ಅಂದಮೇಲೆ ನನ್ನ ಮನೆಯಾಗ ಇರಬೇಡ್ರಿ ಅನ್ನ ಅಷ್ಟೇನೆ. ಇಲ್ಲ ನನ್ನ ಮಾತು ಕೇಳ್ಕೊಂಡು ನೀವು ಇರಬೇಕು ಇರೋದಾದ್ರೆ. ನನ್ನ ಮಾತು ಕೇಳಲಿಲ್ವಾ, ಕಂಡಾರ್ ಮಾತು ಕೇಳ್ತೀರಾ, ಹೋಗ್ರಿ ಕಂಡಾರ್ ಮನೆಯಾಗೆ ಇರ್ರಿ ಅಂತೇಳಿ ಕಳಿಸಿ ಹೇಳ್ತೀನಿ. ಕಂಡಾರ್ ಮನೆಯಾಗೆ ಇತ್ಕೊಂಡ್ರೆ ಗೊತ್ತಾಗುತ್ತೆ. ಕಂಡಾರ್ ಮನೆ ಮುದ್ದೆ ತಿನ್ಕೊಂಡು ಕಂಡಾರ್ ಮನೆಯಾಗಿದ್ರೆ ಗೊತ್ತಾಗುತ್ತೆ ನನ್ನ ಮಗನಿಗೆ. ಮನೆ ಬಿಟ್ಟು ಕಳ್ಸತ್ತೆ, ನಿಮ್ಮ ಮನೆಯ ಜಾಗ ಕೊಡಬೇಡ ನೀನು, ಕಳ್ಸ ಹಸಿಕೆ. ನಿನ್ನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಕಳಿಸ್ತಾ ಇರು. ನೀನು ಹೆಚ್ಚಾಗಿ ನೀನು ಏನೂ ಮಾತಾಡೋಕ್ಕೆ ಹೋಗ್ಬೇಡ, ನಮ್ಮ ಮನೆಯಾಗ ಇರಬೇಡಪ್ಪ, ನಾನು ಹೇಳ್ದಂಗೆ ಕೇಳ್ಕೊಂಡಿರೋದಾದ್ರೆ ಇರು, ಇಲ್ಲಾಂದ್ರೆ ಇರಲೇಬೇಡ ಅನ್ನು. ಹಂಗಂಬ ನಮ್ಮಂಗಾಗುತ್ತೆ ನೋಡಿ. ಇವಾಗ ನಾನೇನೋ ಹಂಗಂದ್ರೆ ಅಯ್ಯೋ ನಾನೇನು ಮಗ ಅಲ್ವೇ ಹಿಂಗೆ ಹಿಂಗೆ ಅಂತ ಮಾತಾಡ್ತಾರೆ ಕಣಮ್ಮ. ಅದ್ಯಾಕೆ ಮಾತಾಡ್ತಾರೆ? ಮಗ ಆಗಿರೋನ ಅಮ್ಮ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಣತ್ತೆ. ನೀನು ಅಷ್ಟೇ ಬೇರೆ ಕಳಿಸ್ಬೇಕು, ನಾನು ನೋಡಿ ಹೇಳಿರ್ತೀನಿ. ನೀನು ಹೇಳು, ಬೇರೆ ಹೋಗು ಆಚೆಗೆ ನೀನು ಹೆಂಡ್ತಿನ ಕರ್ಕೊಂಡು ಅಂತ, ಅವಳನ್ನ ಕರ್ಕೊಂಡೋಗಿ ಬೇರೆ ಮಾಡ್ಕೊಂಡು ತಿಂದ್ರೆ ಗೊತ್ತಾಗುತ್ತೆ ಈ ನನ್ನ ಮಗನಿಗೆ. ಅಲ್ಲ ಅವ್ರ ಸಿಂದಕ್ಕೆ ಹೋಗಿ ತೂರ್ಕೊಳೋನಲ್ಲ, ಇವ್ನಿನ್ನ ಹಾಸಿಗೆಗಲ್ವಿ. ನಾನು ಅದೇನೆ ಈಗ ಅವ್ರ ತಮ್ಮ ಮಾತಾಡ್ತಿದ್ದ, ಅದೇನು ಮಾತಾಡ್ತಿದ್ನ ಏನೋ ಅದನ್ನೇ ಗಲಾಟೆ ಮಾಡಿ ಬಂದಿದ್ದೀನಿ. ಬಂದು ಇಂಥ ಲೌಡರ್ ಸಿಂದಕ್ಕೆ ಸೇರ್ಕೊಂಡಿದ್ಯಲ್ಲ, ಇವರು ಎಂತೆಂತ ಮಾತಂದಿದ್ರು, ನಮಗೆ ಮಾಡಿರೋದೆಲ್ಲ ನಾ ಮರ್ತಿದ್ಯೇನೋ ನೀನು ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದು ಬಂದಿದ್ದೀನಿ. ಬಾಯಿಗೆ ಬಂದಂಗೆ ಬೈದಿದ್ದೀನಿ. ಏ ಹೊಲ್ಕ ನನ್ನ ಮಗನೇ ಹೋಗ್ತಿಲ್ವಾ ಐಸಿಕೆ ಅಂತ ಹೇಳಿ ಬೈದು ಬಂದಿದ್ದೀನಿ. ನಂಗಂದ್ರೆ ಇನ್ನೂ ಮಾತಾಡ್ತಿದ್ದ ಬೋರ್ಲಿ ಬಂದಂಗೆ ಮಾತಾಡ್ತೀನಿ, ನನ್ನ ಮನೆಯಾಗ ಇರಬೇಡ ನಡಿಯೋ ಹಸಿ ಕರ್ಕೊಂಡು ಅಂತ ಹೇಳ್ತೀನಿ. ಸುಮ್ಮನಿರ ಮಾತಾರೋ ನೀನು. ನೀನು ಸಿಟ್ಟಾಗ್ಬೇಡ, ಸುಮ್ಮನೆ ನಾನೆಲ್ಲನ ಮಾತಾಡ್ತೀನಿ, ಸುಮ್ಮನಿರು. ನೀನು ಇಲ್ಲಿರ್ಕೊಡ್ದು ನಡಿ ಆಸಿಕೆ ನೀನು ಹೆಂಡ್ತಿ ಕರ್ಕೊಂಡು ಅಂತ ಹೇಳ್ತೀನಿ. ಕಟ್ರಿ ಅಂತ ಕರ್ಕೊಂಡೋಗಿ ಬೇರೆ ಕಾಪ್ರ ಮಾಡ್ಲಿಕ್ಕೆ ಗೊತ್ತಾಗುತ್ತೆ ಅಲ್ಕ ನನ್ನ ಮಗನಿಗೆ. ಸುಮ್ಕಿರ್ ಏನು, ಅವನು ದುಡಿಯಲ್ಲ ಅವಳು ಕಟ್ರಿ ಗೊತ್ತಾಗುತ್ತೆ ಇಬ್ರಲ್ಗು. ಇಬ್ರು ಮಾಡ್ಕೊಂಡು ತಿಮ್ಲಿ, ಅವಾಗ ಇವ್ರನ್ನ ನಾನು ನೋಡ್ತೀನಿ. ಅಲ್ಲ ನೋಡಮ್ಮ ನಿಮ್ಮ ಸಂಜುನ್ನ, ಏ ಹೇಳು ಈ ಹುಡುಗಿ ನಿಂತದಾಗೈತಿ ಅಲ್ಲ, ಅವ್ರು ಮಾಡಿರೋದೆಲ್ಲ ಅವಳು ಅದೃಷ್ಟ ಎಂತೆಂತ ಅದೆಲ್ಲ ಮಾಡಿ ಜೈಲ್ಗೆಲ್ಲ ಕಳಿಸಿ ಅವಳಿಂದ ಅಷ್ಟೊಂದು ಅನುಭವಿಸಿ ಅಲ್ಲ ಹೋಗ ಅವಳು ಸೆಂದಕ್ಕೆ ತೂರ್ಕೊಂಡ್ರೆ ಎಲ್ಲರ ಮಾನ ಮರ್ಯಾದೆ ಇರ್ತವೇನೋ ಯಾಕ? ಅಲ್ಲ ನಿಮ್ಮ ಹುಡುಗಿಗೆ ಯಾಕೆ ಬುದ್ಧಿ ಇಲ್ವೇ? ಅವನ ಪಾಟಿ ಜೈಲ್ಗೆಲ್ಲ ಕಳಿಸಿ ಅವನೇ. ನಾನು ಅದನ್ನೇ ಹೋಗುತ್ ಬಂದಿದ್ದೀನಿ ಕಣೆ ಮಾರಮ್ಮ. ನಿನಗೆ ಮಾನ ಮರ್ಯಾದಿಲ್ಲ, ಹೋಗಿ ಹೋಗಿ ಅಂತಳ್ನ ಮಾತಾಡಿಸ್ತಾ ಇದೆಯಲ್ಲೋ, ಅವಳು ಸೆಂದಕ್ಕೆ ತೂರ್ಕೆಂಬ್ತಾ ಇದೆಯಾ ಅಲ್ಕ ಅವ್ಳು ಮಾಡಿರೋದು ಮರ್ತಾ ಇದೆಯೇನೋ, ಎಂತೆಂಥದ್ದು ಮಾಡಿದ್ಲೋ. ಯೋಟ ಎಂದೋಗಿದ್ದೀನಿ ಗುಲಾಮ ನೀನು ಬಿಡಿಸ್ಕೊಂಬರಕ್ಕೆ ಹೋಗಿ ಅಂತರ್ ತೆಗಿವ ಸೆನಕ್ಕಿರ್ತೀನಿ ಅಂತ ಇರ್ತಾ ಇದೆಯಲ್ಲೋ, ಏನು ಮಾಡಿದ್ಲೋ ಅವಳು ಅಂತ. ಹ್ಞೂ, ಮಾಡಿರೋದ್ಕೇನೆ ಅವಳ ಬುದ್ಧಿ ಎಲ್ಲ ನನಗೆ ಗೊತ್ತೈತೆ ಅಂತ ಹೇಳಿ ಇವಳ ಮ್ಯಾಲೆ. ಅದಕ್ಕೆ ಅವಳೇನು ಮಾಡಿ ಅವಳು ಅಂತದ್ದ, ನೀನು ನಿನ್ನ ಹೆಂಡ್ತಿ ಹಂಗೆ ಸೆನಕ್ಕಿಲ್ಲ ಅಂತ ಹೇಳಿ ನಿನ್ಗೆ ಗೊತ್ತಿರಿಯೇನೋ ಅಂತ ಹೇಳಿ ಬೈದು ಬಂದಿದ್ದೀನಿ ಹೇಳ ತಿಂತಕನ ಮರಮ್ಮ. ಅಲ್ಲ ನೋಡಿ, ಇಂಥವೇನೆ ಮಾಡೋದು. ಹಾಂ, ಏನೇ ಹೆಂಗಾನ ಬಿಡತ್ತ ಏನಾತ ಮಾಡ್ಕೊಂಡು ಇದಾರಲ್ಲ, ಚೆನ್ನಾಗಿದಾರಲ್ಲ ಅಂಬಲ್ಲ. ಅಲ್ಲ ನೋಡಿ, ನಮ್ಮ ಹುಡುಗನ ಅಲ್ಲೇ ಹತ್ಲಾಗ ಎಳ್ಕೊಂಡಿರೋದ. ಮನೆ ಮುಂಡೆ ರೇವಟ್ಟಿದ್ದಾತು ಸೇನಕ ಇದಾರಲ್ಲ, 10 ಎಕರೆ ಜಾನ್ಕಿರ್ದು ಎಲ್ಲ ಸಿಗುತ್ತೆ, ಎಲ್ಲ ಮಾರ್ಕೊಂಡು ಸಾವ್ಕಾರ ಆಗ್ತಾರೆ, ಇಲ್ಲಿ ನಮ್ಮಂತದೇ ಮನೆ ಕಟ್ತಾರೋ ಅಂತ ಅವಳು ಬಸಪ್ಪನ ಸೊಸಿ. ಅವಳು ಬಸಪ್ಪನ ಸೊಸಿ ಒಳ್ಳೆಯವಳಲ್ಲ ಅವಳು, ಮಂಗ್ಲಿ ಅಂತ ಅವಳೆಲ್ಲನ. ಹೊಲ್ದಾಗೆ ಇವಾಗ ಹೂವಿನಾಗೆ ಚೆನ್ನಾಗಿ ರೇಟ್ ಸಿಕ್ಕೈತಂತೆ ಅದಕ್ಕೆ. ಹೂವು ಚೆನ್ನಾಗಿ ಬೆಳಿತಾಳಂತೆ ಇವಾಗ. ಸಣ್ಣ ಗುಲಾಬಿ ಹೂವೆಲ್ಲ ಚೆನ್ನಾಗಿ ರೇಟ್ ಸಿಕ್ಕೈತಂತೆ. ಚೆನ್ನಾಗಿ ಇಲ್ಲೋಡು ಘನವಾಗೆ. ಇವಾಗ ಹೊಲ್ದಾಗೆ ಹೂ ಬಿಟ್ಟವಂತೆ. ಸೇವಂತಿ ಹೂವು ಇವಾಗ ಹಬ್ಬಕ್ಕೆ 100 ರೂಪಾಯಿ ಮಾರು, 150 ರೂಪಾಯಿ ಮಾರ ಆಗುತ್ತಂತೆ, ಚೆನ್ನಾಗಿ ರೇಟ್ ಸಿಗುತ್ತಂತೆ. ಮಸ್ತಾಗಿ ಬೆಳೆದವಳಂತ ಹೂವನ. ಅದಕ್ಕೆ ಅವಳಿಗೆ ದೌಲತ್ತು ಬಸಪ್ಪನ ಸಸಿಗೆ ಮಂಗ್ಲಿ ಅಂತಾಳೆ ನೋಡಮ್ಮ. ಅಬ್ಬ ಅಬ್ಬ, ಅವಳಿಂದಲೇ ನಿನ್ನ ಮಗನ ಜೀವನ ಹಾಳಾತು. ನನ್ನ ಮರ್ತವ್ರಿ ಅವ್ರು ಮಾಡಿರೋದನ್ನ ಮನಸ್ನಾಗ ಇಕ್ಕೋಬೇಕು ಯಾಕ? ಬರ್ಲಿ, ಅವ್ನ ಮನೆಯಾಗ ಕಾಲಿಕ್ಲಿ, ಮನೆಯಾಗ ಕಾಲಿಕ್ಕಿದ ಮೇಲೆ ಮಾತಾಡ್ತೀನಿ. ಏನೋ ಗುಲಾಮ, ಹಾಂ, ನನ್ನ ಮನೆಯಾಗ ಯಾಕೆ ಇದೆಯಾ, ನಡಿಯ ಆಸಿಕೆ ಅಂತ ಹೇಳಿ ಗದ್ ನಡಿಯ. ನಾನು ಹೇಳಿದ ಮಾತು ಕೇಳಲಿಲ್ವಾ? ಹಾಂ, ಆ ಲೌಡ್ಯಾರ್ನೀಗ ಒಂದ್ಸತಿ ಹೇಳ್ತೀನಿ. ಈಗ ಪಾಪ ಬೇಡ ಅಂತ ಲೋಡ್ಯಾರನ್ನೆಲ್ಲ ನಾ ಮಾತಾಡಿಸ್ಬೇಡ, ಅವ್ರು ಮಾಡಿರೋದೆಲ್ಲ ಮರ್ತು ಬಿಟ್ಟಿದ್ಯಾ ನೀನು, ಬೇಡ ಮಾತಾಡಿಸ್ಬೇಡ ಅಂತಾರ್ಲಿಂದ ಏನು ಸುಖ ಇಲ್ಲ ಅಂತೇಳಿ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಏನೋ ನಾನು ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ ಅಂದ್ರೆ ನಡಿಯ ನಿನ್ನ ಹೆಂಡ್ತಿನ ಕರ್ಕೊಂಡು ಆಸಿಗೆ ಗೋಲಾಮ ಅಂತ ಹೇಳಿ ಆಸಿಗೆ ಗದ್ಮುತ್ನಿ. ಬೇರೆ ಮಾಡ್ಕೊಂಡು ತಿಂದ್ರೆ ಗೊತ್ತಾಗೋದು, ಕಷ್ಟ ಬೀಳ್ಬೇಕು. ಆಯ್ವ ಮನೆ ಐತೆ, ಇವಳು ನೆಮ್ಮದಿ ಮಾಡಿಕ್ತಾಳೆ, ಒಂದು ಕಸ ಮುಸ್ರೆ ಮಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಅವಳನ್ನ ಇವಳು ಮಾತಾಡ್ಕೊಂಡು. ಏ ಅನಸತ್ತೆ ಒಳ್ಳೆಳಲ್ಲ ಅವಳೇ. ಇಬ್ಬರನ್ನು ಹಾಳು ಮಾಡಕ್ಕಿರೋದು. ಇವಳಿಗೆ ಕಾಟ್ರಿ ಅಂತಿದ್ವಿ, ಇವಾಗ ಇವಾಗ ಹೆಂಗೆ ಮಾತಾಡ್ತಾಳೆ. ಎಲ್ಲ ಹೇಳ್ಕೊಟ್ಟವ್ರ ಕಣೆ ಮರಮ್ಮ, ಒಳ್ಳೆಯರಲ್ಲ ಇವರು. ಇವಳೇ ಋತು ಒಳ್ಳೆಳಲ್ಲ, ಎಲ್ಲರಿಗಿನ್ನ ಇವಳು ಒಳ್ಳೆಳಲ್ಲ ಮಂಜಮ್ಮನ ಸೊಸೆ. ಇವಾಗ ಯಾರು ಇಲ್ಲದ ಮನೆಗೆ ನಾನೇ ಯಜಮಾನಿ ಮಂಗೆ ಐದಾಳೆ. ಗಂಡನ ಕೈಗೆ ಸಂಬಳ ತಂದು ಕೊಡ್ತಾನೆ, ಹುಡುಗರ್ನಲ್ಲಿ ಕಳಿಸವಳೆ ಅವ್ರ ಅಮ್ಮ ಇರೋರ್ಗೆ. ಅವ್ರ ಅತ್ತಿನೇನ ಆ ಮಗಳು ಈ ಮಗಳು ಅಂತೇಳಿ ಅಲ್ಲಿ ಆ ಮಗಳು ಸೆನಕ್ಕಿಲ್ಲ ಈ ಮಗಳು ಸೆನಕ್ಕಿಲ್ಲ ಅಂತ ಅಲ್ಲಿ 2 ದಿನ ಇಲ್ಲಿ 2 ದಿನ ಅಂತ ಹಿಂಗೆ ತಿರ್ಗಾಡ್ತಾಳೆ. ಅವಳಿಗೆ ಯಾರ್ಗ ಆಪ್ರೇಷನ್ ಆಗಿತ್ತು ಅಂತ ಅವಾಗ ಹೋದಳು, ಬಂದಿರ್ಲಿಲ್ಲ, ಮನ್ ಬಂದಿದ್ಲು, ತಿರ್ಗಿ ಹೋದ್ಲು. ಅತ್ತಿಲ್ಲ ಯಾವಳಿಲ್ಲ ಮನೆಯಾಗೆ, ಯಾರಿಲ್ಲದ ಮನೆ ನಾನೇ ಯಜಮಾನಿ ಅಮ್ಮಂಗೆ ಅವಳು ತಿರುತ್ತದೆ ಎಲ್ಲನ. ಅವಳೇ ತಲೆ ಕೆಡ್ಸಿರೋದು. ಅವಳು ಇವಳು ಹೇಳ್ಕೊಡ್ತಾಳೆ, ಇವಳು ಅವಳು ಹೇಳ್ದಂಗೆ ಮಾಡ್ತಾಳೆ. ಇವಳು ಓದ್ಲು ಗಗ್ಗಿ ಬುಗ್ಗಿ. ಅವಳು ಓದ್ಲು, ಇವಾಗ ಇವಳು ಬಂದವಳೆ, ಅವಳಂತೇಳೇನೆ ಇವಳನು. ನಾನು ಇವಳೆಲ್ಲಿ ಕಾಪ್ರ ಮಾಡ್ತಾಳೆ ಅಂತ ಅನ್ಕೊಂಡಿದ್ದೆ, ಇಲ್ಲ ಮಾಡ್ತಾಳೆ. ಇವತ್ತು ಬುದ್ಧಿವಂತಿಕೆಯಿಂದ ಬುದ್ಧಿ ಬಾ ಬಾ ಬಾ, ಬುದ್ಧಿ ಇನ್ನೆಂಥ ಬುದ್ಧಿ ಮತ್ತ ಇನ್ಯಾಲ್ಲಿ ಹೆಂಗೆ ಬುದ್ಧಿ ಕಲ್ತ್ಕೊಂಡ್ರು ಮಂಗಾವತ. ಮನೆ ಬರೋರೆಲ್ಲ ಅಷ್ಟೇ ಕಣೋ. ಅವಳು ನೋಡ್ದೆ ಅಗ್ಗಿ ಅವಳ್ದು ಅಂತ ಬುದ್ಧಿ ನೀನೆ. ಇವಾಗ ಇವಳು ಸಸಿಯಾಗಿ ಬಂದವಳು, ಇವಳ್ದು ಅಂತ ಬುದ್ಧಿ ನೀನೆ. ಇವಳು ಹೆಂಗೆ ಮಾಡ್ತಾಳೆ ಹಂಗೆ ಬುದ್ಧಿವಂತಿಕೆಯಿಂದಾನು. ಬಾ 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 ಬಾ, ನೋಡಿರಿ ಅಮ್ಮ ಹೆಂಗೆ ಮಾಡ್ತಿದ್ದಾರೋ ಅಮ್ಮಂಗಾಗುತ್ತೆ. ಒಟ್ನಲ್ಲಿ ನಾನು ನಮ್ಮ ಅತ್ತಿಗೆ ಹೇಳೋದು ಇಷ್ಟೇನೆ. ಬೇರೆ ಮನೆ ಮಾಡಿ ಕಳ್ಸತ್ತೆ, ಬೇರೆ ಮನೆಯಾಗ ಇರಲಿ, ಮಾಡೋದು ಬೇಡ, ಹೋಗಿ ಮಾಡ್ಕೊಳ್ರಿ ಎಂಬುದು. ನಾನು ಯಾತು ಭಾಗ ಕೊಡಲ್ಲ, ಅವ್ನಿಗೆ ಅಂಗ್ಲ ಚಂಬುನೂ ಕೊಡಬೇಡ ಹೇಳ್ತೀನಿ. ಎಲ್ಲ ಒಂದಿಸ್ಕೊಂಡು ಮಾಡ್ಕೊಂಡು ತಿಂದು ಪಾಟ್ ಬಿದ್ರೆ ಗೊತ್ತಾಗುತ್ತೆ. ಒಂದು ಚೆಂಬು ನೀರು ಕುಡಿಯೋಕಲ್ಲ, ಒಂದು ಟೀ ಕುಡಿಯೋಕೆ ಲೋಟನೂ ಸಮೇತ ಕೊಡಬೇಡ. ನಾನು ಯಾರಿಗೂ ಕೊಡಲ್ಲ, ಹೋಗ್ತೀರಾ ನನ್ನ ಮಗನೇ. ನೀನು ನಾನು ಹೇಳ್ದಂಗೆ ಕೇಳಂಗಿದ್ರೆ ಇರು, ಇವ್ರು ಹೇಳ್ದಂಗೆ ಕೇಳ್ತಾರೆ, ಇವ್ರು ನಿಕ್ಕೆಂಬ್ತೀನಿ ನಮ್ಮ ಮನೆಯಾಗೆ ಅನ್. ಬರಲಿ, ಸುಮ್ಮನೆ ಇರ್ತಾರೋ, ನಾನೆಲ್ಲ ಮಾತಾಡ್ತೀನಿ, ನೀನು ಮಾತಾಡಬೇಡ. ನೀನು ಹಂಗೆ ಮಾಡಿದ್ಯಾ ಹಿಂಗೆ ಮಾಡಿದ್ಯಾ ಅಂತ ಮಾತಾಡ್ತಾನೆ. ಅದಕ್ಕೆ ಏನು ಮಾಡ್ಯಾವಳೆ ಬಾರ ತೋರ್ಸು ಅಂತ ಹೇಳಿ ಹೇಳಿದ್ದೀನಿ. ಅವಳ ಬಗ್ಗೆ ಏನಾರ ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ಅಂತೇಳಿ ಹೇಳಿದ್ದೀನಿ. ಅಲ್ಲ ಅವಳ ಮಂತ ಕೂತ್ಕೊಂಡು ಮಾತಾಡೋದಲ್ಲ. ನೋಡಿ ಇವಳು ಕಟ್ರಿ ಅಂತೀವಿ, ಕಟ್ರಿಯಿಂದ ಎಲ್ಲಾನ. ತಿಕ್ಲಿಂದಲೇ ತಿಕ್ಲಿ ಅಂತೀವಿ. ಆರು ತಿಕ್ಲಿ ನೋಡು ಎಂಥದ್ದು ಮಾಡ್ತಾಳೆ ತಿಳಿ. ಅವಳಿಗೆ ತಿಳಿಯಲ್ಲ ಅಂದ್ರೆ ತಿಕ್ಕಲ್ರಾಗಬೇಕು. ನಮ್ಮಂಥವ್ರು ತಿಕ್ಕಲ್ರಾಗ್ಬೇಕು ಅಷ್ಟೇ. ಅವಳು ಎಲ್ಲ ತಿಳಿತಕೊಣಿ. ನೋಡಕ್ಕಂಗೆ ಇದ್ದಾಳೆ ಅಷ್ಟೇನೆ, ಎಲ್ಲ ತಿಳಿತಾವೆ. ಓ ಎಲ್ಲ ತಿಳಿಯೋದ್ಕೇನೆ ಅವಳಂಗೆ ಮಾತಾಡೋದು. ಯಾವಾಗಲೂ ಋತಕ್ಕಯ್ಯ ಅದೃಷ್ಟಕ್ಕಯ್ಯ ಋತಕ್ಕಯ್ಯ ಅದೃಷ್ಟಕ್ಕಯ್ಯ ಅಂತಿರ್ತಾಳಮ್ಮ. ಹಿಂದೆ ಮುಂದೆ ಮುಟ್ತಾರೆ ಏನು ಅಡ ಹುಟ್ತಾರೋ ಅಮ್ಮಂಗೆ ಹಂಗೆ ಮಾತಾಡಿಸ್ತಿರ್ತಾಳೆ. ಸುಮ್ಮನೆ ಬೇರೆ ಕಳ್ಸ, ಅವ್ನು ನಿಮ್ಮ ಸಂಜಿಗೂ ಬುದ್ಧಿ ಬರಬೇಕು ಹೇಳ್ತೀನಿ. ನನ್ನ ಮಗಗೆ ಬುದ್ಧಿ ಇಲ್ಲ ತಗ, ನನ್ನ ಮಗಗೆ ಬುದ್ಧಿ ಇರೋನಾಗಿದ್ರೆ ಹಿಂಗೆ ಯಾಕೆ ಮಾಡ? ಅವನಿಗೆ ಬುದ್ಧಿ ಇಲ್ಲ, ಆಸ್ತಿನ ಬರೆಸ್ಕೋಬೇಕಾ ಇವಾಗ್ಲೇನಿ? 10 ಎಕರೆ ಹೊಲನ ನೋಡಿ. ನಾವು ಅವನು ಒಳ್ಳೇದು ಕೇಳಿದ್ರೆ ಮೇಡಮ ಹೆಂಗೆ ಸಿಟ್ಟಾಗ್ತಾನೆ. ಒಳ್ಳೇದಕ್ಕೆ ಕಾಲ ಇಲ್ಲ ಇವಾಗ. ಒಳ್ಳೇದು ಮಾಡಕ್ಕೆ ಹೋದ್ರೆ ಕಾಲ ಇಲ್ಲ ಕಣಿ, ಒಳ್ಳೇದಕ್ಕೆ ಕಾಲ ಇಲ್ಲ. ಬೇಕಾದ್ರೆ ಕೆಟ್ಟದ್ದು ಮಾಡಿನ ಏ ಬಿಡು ಒಳ್ಳೆಯವ್ರವ್ರು ಅಂತಾರೆ. ಕೆಟ್ಟದ್ದು ಮಾಡೋದು ತಾರ ತಿಗಳಿ ತಂದಿಕ್ಕೋದು ಆ ಥರ ಮಾಡು, ಏ ಅವ್ರು ಒಳ್ಳೆಯವರು ಅಂತಾರೆ. ನಾವೇನ ಹಿಂಗೆ ಒಳ್ಳೇದು ಮಾಡಕ್ಕೆ ಹೋಗು, ಒಳ್ಳೇದಕ್ಕೆ ಕಾಲಿಲ್ಲ. ಅಂತ ಜನ ಥೂ, ಇನ್ನೆಂಥ ಜನನ ಏನು. ರಾಮ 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 ಹಾಳಾಗೋಗ. ಅದೇ ಮತ್ತೆ ಯಾರಾನ ಮನೆಯಾಗೆ ಜಗಳ ಮಾಡ್ಕೊಂಡ್ರೆ ಸಾಕು ಅಂತ ಕಾಯ್ತಿರ್ತಾರೆ ಮನೆಯಾಳ್ರು. ಅವ್ರ ಮನೆ ಹಾಳಾಗೋಗ. ಅವಳೇ ಅದೃಷ್ಟನೂ ಅವ್ರ ಋತುನೇ ಇಬ್ಬರಳು ಹೇಳ್ಕೊಟ್ಟಿರೋದು ನೋಡಿ, ಇಬ್ರು ಹತ್ರ ಹೆಂಗೈತಿ ಇವಾಗ. ಒಬ್ಬ ಒಬ್ಬ ಮೊದಲು ಅವ್ರನ್ನ ಮಾತಾಡಿಸ್ತಾನೆ ಇರಲಿಲ್ಲ, ನಮ್ಮ ಭಾವಂಗ ಅವ್ರನ್ನ ಕಂಡ್ರೆ ಆಗ್ತಿರ್ಲಿಲ್ಲ. ಇಷ್ಟು ಬೇಗ ಹೆಂಗೆ ಮಾಡ್ಕೊಂಬಕ್ಕೆ ಹೆಂಗೆ ಸಾಧ್ಯ? ಏನೋ ಮಾಡ್ಸಿದಾರೆ ಕಾಣತ್ತೆ, ಏನೋ ಮಾಡ್ಸಿರೋದ್ಕೇನೆ. ನಮ್ಮ ಭಾವ ಅಲ್ಲಿಗೆ ಹೋಗಿ ಅವ್ರ ಹತ್ರ ಚೆನ್ನಾಗಿರೋ ಥರ ಏನೋ ಮಾಡ್ಸಿದ್ದಾರೆ ಮಂತ್ರನ. ಮತ್ತೆ ನಾನು ರಾತ್ರೆಲ್ಲ ಹೇಳ್ದ ಇಲ್ಲ, ನಾನು ಕೇಳ್ತೀನಿ, ನಾನು ಮಾಡಿಸ್ಕೊಂತೀನಿ ಮಾರಿ, ಏನಾನ ಒಂದು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಹೇಳ್ದಾನು. ಎದ್ದಾಗ ಬೇಡ ಅಂತಾನೆ ಅಂದರೆ. ಏನೋ ಮಾಟ ಮಂತ್ರ ಮಾಡ್ಸ್ಯವ್ರಿ. ಏನೋ ಮಂತ್ರ ಮಾಡ್ಸಿರೋದ್ಕೇನೆ ಹಿಂಗೆ ಮಾಡಬೇಕು, ಇವ್ನು ಹಿಂಗೆ ಇರಲೇಬೇಕು ಅಂತೇಳಿ ಎಲ್ಲ ಮಾಡ್ಸ್ಯವ್ರಿ. ಅದಕ್ಕೆ ಮತ್ತೆ ಓ ಎಂತೆಂಥ ಜನ ಇರ್ತಾರೆ. ನಾನೆಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲ ತಿಳ್ಕೊಂಡ್ರೆ ಅದಕ್ಕೆ ಮಾತಾಡೋದು. ಬರ್ಲಿ ತಡಿ, ಮಾತಾಡ್ತೀನಿ ನನ್ನ ಮಗ. ಹೋಗ ನಿನ್ನ ಹೆಂಡ್ತಿ ಕರ್ಕೊಂಡು ಮನೆಯಾಗ ಕಾಲಿಗೆ ಬಿಡ ಬೇವರ್ಸಿ ನನ್ನ ಮಗನೇ ಅಂತೀನಿ, ಅಲ್ಲೇ ಹೊರಗೆ ನಿಲ್ಲಿಸ್ತೀನಿ. ನಡಿ ಆಸಿಕೆ ಅಂತೀನಿ, ಅವ್ನಿಗೆ ಅಂಗ್ಲ ಕೊಡಲ್ಲ, ನಡಿ ಆಶಿಕ್ ನೀನು. ನಾನು ಹೇಳ ಇವಾಗ ಏನೋ ಆಗೋದಾಗೈತಿ, ಈಗಿಂದ ಈಗ ಹೇಳ್ದಂಗೆ ಕೇಳ್ಕೊಂಡೆ ಅಮ್ಮ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂಬೋದಾದ್ರೆ ಬಾ, ಇಲ್ಲ ಸುಮ್ಮನೆ ಹೋಗ್ತಾ ಇರು ಅಂತ ಹೇಳ್ತೀನಿ. ಮತ್ತೆ ಸರಿಯಾಗಿ ಹೇಳಿದೀನಿ, ಮನೆಯಾಗ ಇರಿಸ್ಕೊಂಬಕ್ಕೆ ಹೋಗ್ಬೇಡ, ನೀನು ಹೇಳ್ದಂಗೆ ಕೇಳಲಿಲ್ಲ ಅಂತಂದರೆ ಮನೆಯಾಗ ಇರಿಸ್ಕೋಬೇಡ ಅಂತೇಳಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನೇನಿಲ್ಲ, ಇದ್ದಿದ್ದಂಗೆನೆ ಹೇಳ್ಬಿಡ್ತೀನಿ. ಅವ್ರನ್ನ ಕಳಿಸಿರೆ ಈ ಮನೆ ಹೆಂಗ ನನಗೆ ಆಗುತ್ತೆ. ಕೆಲಸನೂ ನಾನೇ ಮಾಡಬೇಕು, ಅವ್ರ ಕೆಲಸ ಎಲ್ಲ ನಾನು ಯಾಕೆ ಮಾಡೋಣ? ಅವ್ರಿಗೆಲ್ಲ ತಿಂಡಿ ಮಾಡ್ಬೇಕಂತ ನಾನು ಯಾಕೆ ಮಾಡಿಕ?
ಅದಕ್ಕೇನೆ ನಾನು ಏನಿಲ್ಲ, ಸುಮ್ಮನೆ ಬೇರೆ ಕಳಿಸು ಅಂತ ಹೇಳಿ ಹೇಳಿರೋದು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.